ಕಾಂಗ್ರೆಸ್ ಅಲ್ಲಿ ಈಗ ಏರ್ಪೋರ್ಟ್ ವಾರ್ ಜೋರಾಗೆ ನಡೀತಾ ಇದೆ. DK Shivakumar ಹಾಗೇನೆ ಸಾಹುಕಾರ್ ಮಧ್ಯದಲ್ಲಿ ಫೈಟ್ ನಡೀತಾ ಇದೆ. ಕನಕಪುರದಲ್ಲಿ ಏರ್ಪೋರ್ಟ್ಗೆ ಸಾಹುಕಾರ್ ವಿರೋಧವನ್ನ ವ್ಯಕ್ತಪಡಿಸ್ತಾ ಸುಮಾರು 30ಕ್ಕೂ ಹೆಚ್ಚು ಶಾಸಕರ ಸಹಿಯನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಆರೋಪಗಳು ಕೇಳ ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಕನಕಪುರದಲ್ಲಿ ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಬೇಕು ಅಂತ ಹೇಳಿ DK Shivakumar ಏನ್ ಲಾಬಿ ಮಾಡ್ತಾ ಇದ್ದಾರೆ, ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಏರ್ಪೋರ್ಟ್ ಅಥಾರಿಟಿ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಶಿರಾಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಕೂಗನ್ನ ಜಯಚಂದ್ರ ಮುಖಾಂತರ ಇಟ್ಟಿದ್ದಾರೆ ಸಾಹುಕಾರ್ ಅಂತ ಹೇಳಲಾಗ್ತಾ ಇದೆ. ಇನ್ನು ತುಮಕೂರು ಭಾಗದಲ್ಲಿ ಏರ್ಪೋರ್ಟ್ ಆಗಬೇಕು, ಶಿರಾ ಭಾಗದಲ್ಲಿ ಏರ್ಪೋರ್ಟ್ ಮಾಡೋದ್ರಿಂದ ಉತ್ತರ ಕರ್ನಾಟಕ ಭಾಗದವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಶಾಸಕರಿಂದ ಸಹಿ ಸಂಗ್ರಹ ಆಗಿದೆಯಂತೆ. ಸೊ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರ ಅಣತಿಯಂತೆ ಪತ್ರವನ್ನ ಬರೆಯಲಾಗಿದೆ, ಶಾಸಕರ ಸಹಿಯನ್ನ ಸಂಗ್ರಹ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ರಾಜಣ್ಣ ಹಾಗೇನೆ ಟಿವಿ ಜಯಚಂದ್ರ ಮೂಲಕ ಒತ್ತಡವನ್ನ ಹೇರುವಂತ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಮಾಡ್ತಾ ಇದ್ದಾರಂತೆ. ಈ ಮುಖಾಂತರ ಈ ವಿಷಯದಲ್ಲೂ ಕೂಡ DK ಶಿವಕುಮಾರ್ಗೆ ಕೌಂಟರ್ ಅನ್ನ ಸಾಹುಕಾರ್ ಕೊಡ್ತಾರಾ ಅನ್ನೋದು ಈಗ ಕಾಂಗ್ರೆಸ್ ಪಕ್ಷದಲ್ಲೇ ಚರ್ಚೆ ಆಗ್ತಿರುವಂತ ವಿಷಯ ಆಗಿದೆ. ಇಲ್ಲಿ ಹಲವಾರು ವಿಷಯಗಳ ಬಗ್ಗೆ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಂದು ಮೂಲಭೂತ ಸೌಕರ್ಯ ಇರ್ಬೋದು, ಪ್ರಯಾಣಿಕರ ಸಂಖ್ಯೆ ಯಾವ ಭಾಗದಲ್ಲಿ ಜಾಸ್ತಿ ಇರುತ್ತೆ, ಈ ನಿಟ್ಟಿನಲ್ಲಿ ಸ್ಥಳವನ್ನ ಫೈನಲ್ ಮಾಡಬೇಕಾಗತ್ತೆ. ಇನ್ನು ಕಾಂಗ್ರೆಸ್ ನಾಯಕರ ನಡುವೆ ಏರ್ಪೋರ್ಟ್ ಜಟಾಪಟಿ ಹೆಂಗಿದೆ ನೋಡೋಣ.
ನಮಗೆ ಈ ಕನಕಪುರ ಹತ್ತಿರ ಆದರೆ ಅಲ್ಲಿ ಹೊಸೂರು ಅತ್ಯಂತ ಹತ್ತಿರ ಆಗ್ತದೆ. ಅಲ್ಲಿ ಹೊಸೂರು ಹತ್ತಿರ ಆದರೆ ನಮಗೆ ಲಾಭ ಆಗೋದಿಲ್ಲ. ಇನ್ನು ಈ ಕಡೆಗೆ ಹೋದರೆ ಸೊ ಅವೆಲ್ಲದನ್ನು ಅವಾಯ್ಡ್ ಮಾಡಬೇಕಾದಾಗ ಸಿರಾ ಭಾಗದಲ್ಲಾದರೆ ಹಿಂದೂಪುರದಲ್ಲಿ ಆಗುವಂಥ ಸಂದರ್ಭವೂ ಬರಲ್ಲ, ಹೊಸೂರು ಕೂಡ ಹೊಸೂರಲ್ಲಿ ಆಗಲ್ಲ, ಮುಂದಕ್ಕೆ ಹೋಗಬೇಕಾಗುತ್ತೆ.
ಇಲ್ಲಿಂದ ಹೋದ್ರಲ್ಲಿ ಸಿರಾ ಇಲ್ಲ, ಮೂರನ್ನ ಮಾತ್ರ ಕಳಿಸಿದ್ರು. ಆ ಮೂರನ್ನ ಮಾತ್ರ ನೋಡಿದ್ದಾರೆ. ಮತ್ತೆ ಎಲ್ಲರೂ ಕೊಟ್ಟ ಮ್ಯಾಗ ಮತ್ತೆ ವಾಪಸ್ ಕಳಿಸ್ಬೋದು, ಇದ್ರು ನೋಡ್ಕೊಂಡು ಬನ್ನಿ ಅಂತ. ನಾವು ಏನೋ ಯಾರೋ ಕೊಟ್ಟರು ಕೂಡ ಟೆಕ್ನಿಕಲಿ ಫೈನಲ್ ಮಾಡೋರು ಅವರು, ಎಲ್ಲಿ ಮಾಡ್ಬೇಕು ಅನ್ನೋದು ಅಂತ ಅಂತಿಮವಾಗಿ.
ಎಲ್ಲಿದ್ರು ಒಂದೇ ನಮಗೆ, ತುಮಕೂರು ಜಿಲ್ಲೆ ಅಂತ ಅಲ್ಲ, ಈ ಭಾಗದಲ್ಲಾದ್ರೆ ಒಂದು 20 ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ. ಶಿರಾ ಇರ್ಬೋದು ಅಥವಾ ವಸಂತ ನರಸಾಪುರ ಇರ್ಬೋದು, ಆ ಭಾಗದಲ್ಲಿ ಎಲ್ಲಿ ಬಂದರೂ ನಮ್ಗೆ ಅನುಕೂಲ.
ನೋಡಿ, ಏರ್ಪೋರ್ಟ್ನಲ್ಲಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ನಾವು ಅವರಿಗೆ ಏನು 3 ಸ್ಥಳಗಳನ್ನ ಕೊಟ್ಟಿದ್ದೀವಿ. ಆ 3 ಸ್ಥಳಗಳನ್ನ ಬಂದು ಅವ್ರು ನೋಡ್ಕೊಂಡು ಹೋಗಿದ್ದಾರೆ. ಇದು ಸೈಟ್ ಸೂಟೇಬಲ್ ಇದೆ ಇಲ್ಲ, ಉಳಿದಂಥ ಕೆಲವೊಂದು ಪ್ಯಾರಾಮೀಟರ್ಸ್ ಎಲ್ಲ ಇದಾವೆ, ಅದನ್ನು ಅವ್ರು ಕೊಡ್ತಾರೆ. ಇದಾದ್ಮೇಲೆ ನಾವು ಸರ್ಕಾರ ಒಂದು ಫಿಸಿಬಿಲಿಟಿ ರಿಪೋರ್ಟ್ ಮಾಡಬೇಕಾಗ್ತದೆ, ವಯಬಿಲಿಟಿ, ಫಿಸಿಬಿಲಿಟಿ, DPR ಎಕ್ಸ್ಪರ್ಟ್ಸ್ನಿಂದ. ಆ ರಿಪೋರ್ಟ್ನ ಆಧರಿಸಿ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಅಂತಿಮ ನಿರ್ಣಯ ತಗೋತೀವಿ.
ನನಗೆ ಅದು ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳ್ತೀನಿ. ನಾನು ಯಾವ ಸುದ್ದಿಗೂ ಹೋಗಿಲ್ಲ. ನಾನು ಕನಕಪುರನೂ ಗೊತ್ತಿಲ್ಲ ನನಗೆ, ನೆಲಮಂಗಲನೂ ಗೊತ್ತಿಲ್ಲ, ಸಿರಾನೂ ಗೊತ್ತಿಲ್ಲ, ಎಲ್ಲೂ ಗೊತ್ತಿಲ್ಲ. ಕರ್ನಾಟಕ ರಾಜ್ಯಕ್ಕೆ ಎಲ್ಲಾದರೂ ಹೋದೆ.
ಮಧು, ಇಲ್ಲಿ ರಾಜಕೀಯ ನಾಯಕರ ಪ್ರಭಾವ ಲಾಭಿ ಏನೇ ಇದ್ರೂ ಕೂಡ ಏರ್ಪೋರ್ಟ್ ಮಾಡೋದ್ ಯಾಕೆ? ಪ್ರಯಾಣಿಕರಿಗೆ ಅನುಕೂಲ ಆಗ್ಲಿ. ಇವಾಗ ಇರುವಂತ ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗ್ಬೇಕು ಅಂತಂದ್ರೆ ಗಂಟೆಗಟ್ಟಲೆ ಬೇಕು, ಅದರಲ್ಲೂ ಸೌತ್ ಭಾಗದವ್ರು ಹೋಗೋದಕ್ಕೆ. ಹಂಗ್ ನೋಡಕ್ ಹೋದ್ರೆ ಒಂದು ಅಂಕಿಅಂಶ ಹೇಳುತ್ತೆ, ಬೆಂಗಳೂರು ಸೌತ್ ಜನಾನೇ IT BT hub ಅದಾಗಿರೋದ್ರಿಂದ ಅವರೇ ಫ್ಲೈಟಲ್ಲಿ ಜಾಸ್ತಿ ಓಡಾಡೋದು.
ಜಾಸ್ತಿ ಓಡಾಡೋದು.
ಸೊ ಹಂಗಾಗಿ ಸೌತ್ ಭಾಗದಲ್ಲೇ ಆಗ್ಲಿ ಅಂತ. ಸೊ ಟೆಕ್ನಿಕಲಿ ಪ್ರಾಕ್ಟಿಕಲಿ ನೋಡೋದಾದ್ರೆ ಯಾವ ಭಾಗ ಒಂದು ಶಿಫಾರಸ್ ಮಾಡ್ಬೋದು ಅಂತ ಅನ್ಸುತ್ತೆ?
ಜನರ ಆಗ್ರಹ ಮತ್ತು ಜನರಿಗೋಸ್ಕರ ಆದ್ಯತೆ ಅದು ಒಂದು ಕಡೆ ನೀವು ಹೇಳಿದಂತೆ. ಆದರೆ ರಾಜಕಾರಣಿಗಳ ಕಾಳಜಿ ಮಾತ್ರ ಭಾರಿ ಮೆಚ್ಚಬೇಕು ನೋಡಿ. ಅವರು 20 ಜಿಲ್ಲೆಗೆ 10 ಜಿಲ್ಲೆಗೆ ಅನುಕೂಲ ಆಗುತ್ತೆ ಅಂತಾರೆ. ಅಲ್ಲಿ ಯಾರ್ದು ರಿಯಲ್ ಎಸ್ಟೇಟ್ಗಳು ಏನಿದೆಯೋ ಗೊತ್ತಿಲ್ಲ. ಇಲ್ಲಿ ಈ ಕಡೆ ಕನಕಪುರ, ಹಾರೋಹಳ್ಳಿ, ಸೋಮಹಳ್ಳಿ ಈ ಕಡೆ ಇವ್ರು ಲೆಕ್ಕ ಹಾಕ್ತಾ ಇದ್ದಾರೆ, ಇವ್ರದ್ದು ಯಾರ್ಯಾರ್ದು ಏನೇನು ರಿಯಲ್ ಎಸ್ಟೇಟ್ಗಳಿದ್ದು ಅದೇ ಈಗ ಮಾತಾಡ್ತಾ ಇರೋದು. ಆದರೆ ಎಲ್ಲರೂ ಬಾಯಲ್ಲೂ ಮಾತ್ರ ಜನರ ಕಾಳಜಿ ದೊಡ್ಡದಾಗಿದೆ. ನೀವು ಹೇಳಿದಂತೆ ಅಫ್ಕೋರ್ಸ್ ನಾರ್ತಲ್ಲಿ ಇರೋದ್ರಿಂದ ಸೌತ್ಗೆ ಬೇಕು, ಕಂಜೆಷನ್ ಕಡಿಮೆ ಆಗುತ್ತೆ ಅನ್ನೋ ಕಾರಣ. ಮತ್ತು international airport, Bangalore international airport ಅಂದ್ಬಿಟ್ಟು ಶಿರಾದಿಂದ ಮೇಲ್ಗಡೆ ಬೆಳಗಾವಿನಲ್ಲೋ ಅಥವಾ ಇನ್ನು ದಾವಣಗೆರೆನಲ್ಲೋ ಮಾಡಿದ್ರೆ ಹೇಗೆ ಅನ್ನುವಂಥದ್ದು MB Patil ಹೇಳ್ತಾರೆ. ಅದು ಮತ್ತೊಂದು ಡಿಸ್ಟಿಕ್ ಏರ್ಪೋರ್ಟ್ ಆಗುತ್ತೆ ಅಷ್ಟೇ, ಅದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಲ್ಲ ಅಂತ ಲಾಜಿಕಲಿ ಸರಿಯಾಗಿದೆ. ಆದರೆ ಫೈನಲಿ ಈಗ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಸಿಬ್ಬಂದಿ ಬಂದು ಟೆಕ್ನಿಕಲಿ ಯಾವ ರೀತಿ ನೋಡ್ತಾರೆ, ಮತ್ತು ಇಲ್ಲಿ ಕಂಜೆಷನ್ನು, ಏರ್ ಟ್ರಾಫಿಕ್ ಹೆಂಗಿದೆ, ಮತ್ತು ಡಿಫೆನ್ಸ್ ಕ್ಲಿಯರೆನ್ಸ್ ಯಾವ ರೀತಿ ಸಿಗುತ್ತೆ ಇಲ್ಲಿ ಬ್ಯಾಂಗ್ಳೂರು ವ್ಯಾಪ್ತಿಯಲ್ಲಿ, ಸೊ ಇದೆಲ್ಲವನ್ನು ಕೂಡ ನೋಡಿ ಆಮೇಲೆ ಕನ್ಸಿಡರ್ ಮಾಡ್ತಾರೆ. ಆದರೆ ಬ್ಯಾಂಗ್ಳೂರು ಸಮೀಪ ಆದರೆ ಒಳ್ಳೇದು ಅಂತ. ಅಫ್ಕೋರ್ಸ್ ಅದಕ್ಕೋಸ್ಕರ ದೊಡ್ಡ ಮಟ್ಟದ ಲಾಬಿ ನಡೀತಾ ಇದೆ. ಈಗ DK Shivakumar ಅವರ ಪರವಾಗಿರುವಂಥ ಅಥವಾ ಆ ಭಾಗದ ಶಾಸಕರುಗಳಿಗೆ ಏನು ಮಾತನಾಡಬೇಡಿ, ಮತ್ತೊಂದು ಜಟಾಪಟಿ ಆಗುತ್ತೆ, ರಾಮನಗರ ಮೆಡಿಕಲ್ ಕಾಲೇಜ್ ರೀತಿ ಆಗ್ಬಿಡುತ್ತೆ, ಅದು ಜಟಾಪಟಿ ಆಗುತ್ತೆ, ಏನು ಮಾತಾಡಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಈಗ ಇಲ್ಲಿ ನೆಲಮಂಗಲ ಕುಣಿಗಲ್ ಬಳಿ ಒಂದು ನೋಡಬೇಕು, ಯಾಕಂದ್ರೆ ಆಲ್ರೆಡಿ ಅಲ್ಲಿ ಶುರುವಾಗಿದೆ. ಈಗ ಶ್ರೀನಿವಾಸು, DK Shivakumar ಬಣದವರು ಅವರು ಜೊತೆಗೆ ಚೆನ್ನಾಗಿದ್ದಾರೆ, ವೋಕಲಾಗಿ ಮಾತನಾಡದೇ ಇರ್ಬೋದು. ಆದರೆ ಏರ್ಪೋರ್ಟ್ ಅಂತ ಬಂದಂಥ ವಿಚಾರದಲ್ಲಿ ನೆಲಮಂಗಲ ಮೇಲೆ ಅವರು ಹೇಳ್ತಾರೆ ಈಗಾಗಲೇ ಕ್ವೀನ್ ಸಿಟಿಗೆ ಅಕ್ವೈರ್ ಆಗ್ತಾ ಇದೆ, ರೈತರು ಮತ್ತು ಇಲ್ಲಿರುವಂಥ ಏನು ಜನರ ಕತೆ ಏನು, ಎಲ್ಲಿ ಹೋಗಬೇಕು, ಲಾರ್ಜ್ ಏನು ಎಕರ್ಸ್ ಆಫ್ ಜಾಗ ಬೇಕಾಗುತ್ತೆ, ಇಲ್ಲಿ ನೆಲಮಂಗಲದ ಹತ್ರ ತೊಗೊಂಡ್ಬಿಟ್ಟು ಕುಣಿಗಳ ಹತ್ರ ಏನು ಮಾಡ್ತಾರೆ ರೈತರು ಅಂತ. ಅಫ್ಕೋರ್ಸ್ ಅಲ್ಲಿ ರೈತರ ಒಂದು ಕಾಳಜಿ ಅಂತ ಕಾಣಿಸ್ತಾ ಇದ್ರು ಕೂಡ ಬೇರೆ ಕಡೆ ಈ ಕಡೆ ಬೇಡ, ಈ ಕಡೆ ಬರಲಿ, ಕನಕಪುರ ಕಡೆನೇ ಅನ್ನೋ ರೀತಿನೂ ಕಾಣಿಸ್ತಾ ಇದೆ. ಆದರೆ ಈಗ ಫೈನಲ್ ಆಗಿ ಗೊತ್ತಾಗಬೇಕಾಗಿರೋದು ಟೆಕ್ನಿಕಲಿ ಯಾವುದು ವಯಬಲ್ ಇದೆ, ಏರ್ ಟ್ರಾಫಿಕ್ ಯಾವುದು ವಯಬಲ್ ಇದೆ ಅನ್ನೋದು. ಆದರೆ ಮತ್ತೊಂದು ಸುತ್ತಿನ ರಾಜಕೀಯ ಜಟಾಪಟಿಗೆ ಕಾಂಗ್ರೆಸ್ನೊಳಗೆ ನಾಯಕತ್ವದ ಜಟಾಪಟಿಗೆ, ಯಾಕಂದರೆ ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಕನಕಪುರದ ಭಾಗಕ್ಕೆ ಸಹಜವಾಗಿ ಯಾರಿಗೆ ಲಾಭ ಆಗುತ್ತೆ, ಅದರಿಂದ ರಾಜಕೀಯವಾಗಿ ಯಾರು ಬಲಾಢ್ಯ ಆಗ್ತಾರೆ, ಸಂಪನ್ಮೂಲ ಮತ್ತೊಂದು ಮಗದೊಂದು, ಈ ಕಾರಣಕ್ಕೆ ಅದನ್ನು ಬ್ರೇಕ್ ಹಾಕಬೇಕು. ಮತ್ತು ನಾನು ಗೆದ್ದೆ ಅನ್ನುವಂಥ ಒಂದು ಇಗೋ, ಮತ್ತೊಂದು ಪೊಲಿಟಿಕಲ್ ಒಂದು ಪವರ್, ಸೊ ಎರಡಕ್ಕೂ ಕೂಡ ಅದೆರಡರ ನಡುವೆ ನಡೀತಾ ಇರುವಂಥ ಸಮರದಲ್ಲಿ ಜನರಿಗೆ ಫೈನಲಿ ಒಳ್ಳೇದಾಗತ್ತಿಲ್ವಾ ಅಂತ ನೋಡಬೇಕು ಶರ್ಮಿತಾ.
ಎಕ್ಸಾಕ್ಟ್ಲಿ. ಈಗ ಏನು ಬ್ರ್ಯಾಂಡ್ ಕನಕಪುರ ಕನ್ಸನ್ನ DK Shivakumar ಕಾಣುವಂತ ಒಂದು ಭಾಗವಾಗಿನೇ ಈ ಲಾಭಿ ಅವ್ರು ಮಾಡ್ತಿರೋದು. ಮೇಲ್ನೋಟಕ್ಕೆ ಅಖಂಡ ಕರ್ನಾಟಕ ಅಂತ ಅವ್ರು ಹೇಳ್ತಾ ಇದ್ರು ಕೂಡ ಅವ್ರ ಉದ್ದೇಶ ಎಲ್ಲ ಆಗ್ಬೇಕು ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಿದೆ. ಈ ಮಧ್ಯದಲ್ಲಿ ಪ್ರತಿ ವಿಷಯದಲ್ಲೂ ರಾಜಕೀಯವಾಗಿ ನಾವು ನೋಡೋದಾದ್ರೆ ಟಗ್ ಆಫ್ ವಾರ್ ನಡೀತಿರೋದು ಸಾಹುಕಾರ್ ಮತ್ತೆ DKಶಿ ನಡುವೆ. ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಪಟೇಲ್?
ನೀವು ಹೇಳಿದಂತೆ DK Shivakumar ಹೇಳಿದ್ದಾರೆ, ನಾನು ಪೊಲಿಟಿಷಿಯನ್ ಅಲ್ಲ, ಮೊದಲು ಬಿಸ್ನೆಸ್ ಮ್ಯಾನ್ ಅಂತೇಳಿ.
ಯಾ,
ಹಾಗಾಗಿ ಮತ್ತು ನಿಮಗೆ ಕನಕಪುರ ಆ ಭಾಗದಲ್ಲಿ ಅವ್ರದ್ದು ನೂರಾರಲ್ಲ ಸಾವಿರಾರು ಎಕರೆ ಅವ್ರದ್ದೇ ಓನ್ ಜಮೀನಿದೆ.
ಹೌದು.
ಅವರ ಫ್ರೆಂಡ್ಸ್ಗಳದ್ದಿದೆ, ಅವರ ಸಂಬಂಧಿಕರದ್ದಿದೆ, ಅವರ ಕಾರ್ಯಕರ್ತರದ್ದಿದೆ, ಅವರ ಲೀಡರ್ಸ್ಗಳದ್ದಿದೆ. Not only DK Shivakumar, HD Kumaraswamy ಅವರ ಸಂಬಂಧಿಕರದ್ದಿದೆ, ಅವರ ಆಪ್ತರದ್ದಿದೆ, ಅವ್ರದ್ದು ಎಲ್ಲರದ್ದಿದೆ. ಪ್ರಮುಖ 4-5 ರಾಜಕಾರಣಿಗಳದ್ದು ಜಮೀನು ಸಾವಿರಾರು ಎಕರೆ ಇದೆ. ಎಸ್, ನೀವು ಹೇಳ್ದಂಗೆ ನಿಮಗೆ 10,000 ರೂಪಾಯಿ
100 ರೂಪಾಯಿ 10,000 ರೂಪಾಯಿ ಆಗುತ್ತೆ.
ಆಗುತ್ತೆ.
ಆಗುತ್ತೆ. ಅವರು ಹೇಳಿದ್ರಲ್ಲ ನಿಮಗೆ, ನಾವು ಬೆಂಗಳೂರದ್ದು ರಾಮನಗರ ಎಲ್ಲ ಸೇರಿಸಿದೆ ಇದೇ ಕಾರಣಕ್ಕಾಗಿ ಅಂತ ಅವ್ರಿಗೆ ಹೇಳಿದ್ರು. ನೀವು ಯಾರು ಜಮೀನು ಮಾರ್ಕೊಳ್ಳೋಕೆ ಹೋಗಬೇಡಿ, ಬೆಂಗಳೂರಿಗೆ ಸೇರಿಸಿದ್ದು, ಬೆಂಗಳೂರು ಹಳೆ ಜಿಲ್ಲೆ ಇದು ಅಂತೇಳಿ ಹೇಳಿರ್ತಕ್ಕಂಥ, ಬೆಂಗಳೂರು ಗ್ರಾಮಾಂತರ ಆಗಿತ್ತಲ್ಲ ಹಾಗಾಗಿ.
ಎಕ್ಸಾಕ್ಟ್ಲಿ.
ಆಮೇಲೆ ಪ್ರಮುಖವಾಗಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಮತ್ತು ನಾಗರಿಕ ವಿಮಾನಯಾನ ಸಂಸ್ಥೆ ಒಂದು ಸರ್ವೆಯನ್ನು ಮಾಡುತ್ತೆ.
ಹ್ಮ್
ಸರ್ವೆ ಅನ್ನೋ ನಾರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ.
ಹ್ಮ್
ಒಂದು ಏರ್ಪೋರ್ಟಿಂದ ಇನ್ನೊಂದು ಏರ್ಪೋರ್ಟಿಗೆ 30ರಿಂದ 50 ಕಿಲೋಮೀಟರ್ ಡಿಸ್ಟೆನ್ಸ್ ಇರಬೇಕು.
ಹ್ಮ್
ಮತ್ತು ಏರ್ ಟ್ರಾಫಿಕ್, ಮೊದಲು ಹೇಳಿದಾಗ ಏರ್ ಟ್ರಾಫಿಕ್ಕು ನೋಡಬೇಕು. ಮತ್ತು ನಿಮಗೆ ಏರ್ಪೋರ್ಟ್ ಮಾಡೋದು ದೊಡ್ಡದಲ್ಲ, ಆ ಏರ್ಪೋರ್ಟ್ ಮಾಡಿದ್ಮೇಲೆ ಯುಟಿಲೈಸ್ ಆಗಬೇಕಲ್ಲ, ನಿಮಗೆ
ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅದಕ್ಕೆ
ಎಕ್ಸಾಕ್ಟ್ಲಿ.
ಇನ್ಫ್ರಾಸ್ಟ್ರಕ್ಚರ್ ಆಗಬೇಕು, ಸಾವಿರಾರು ಎಕರೆ ಕನೆಕ್ಟಿವಿಟಿ ಬೇಕು.
ಕನೆಕ್ಟಿವಿಟಿ ಬೇಕು.
ಮತ್ತು ಫ್ಲೈಟ್ ಮಾಡಿದ ತಕ್ಷಣ ಜನ ಓಡಾಡಬೇಕಲ್ಲ, ಖಾಲಿ ಬಿಡೋಂಗಿಲ್ಲಲ್ಲ, ಆಯಿತಾ?
ಮತ್ತು ವಾಪಸ್ ದೇವನಹಳ್ಳಿಗೆ ಬರೋದಾದರೆ ಜನ ಎಲ್ಲ ಮತ್ತೆ
ಮತ್ತು ದೇವನಹಳ್ಳಿಗೆ ಬರಂಗಾಗಬಾರ್ದು.
ಪ್ರಾಕ್ಟಿಕಲಿ ಹಂಗೆ ನೋಡಿದ್ರೆ ಸೌತಲ್ಲಿ ನೈಸ್ ರೋಡು ಹತ್ರ ಆಗುತ್ತೆ, ಮೆಟ್ರೋ ಸ್ಟೇಷನ್ ಹತ್ರ ಇದೆ.
ಹೌದು ಹೌದೌದು, ದೊಡ್ಡ ಪ್ರಾಜೆಕ್ಟ್ ಇದೆಲ್ಲ, ಸಾವಿರಾರು ಕೋಟಿ ಪ್ರಾಜೆಕ್ಟು. ಮತ್ತು ಬೆಂಗಳೂರಿಗೆ ಈಗ ಹೊಸೂರ್ಲಿ ಅವ್ರು ಹೇಳಿದ್ರು ಜಯಚಂದ್ರ, ಹೊಸೂರ್ಲಿ ಕೂಡ ಆಗ್ತದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತಿದೆ ಹೊಸೂರ್ಲಿ ಆಗ್ತಿರ್ತಕ್ಕಂಥದ್ದು.
ಹೌದು.
ನಿಮಗೆ ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆ ಆ ಭಾಗದಲ್ಲೆಲ್ಲ ಇದಾರಲ್ಲ, ನಿಮಗೆ ದೇವನಹಳ್ಳಿ ಏರ್ಪೋರ್ಟಿಗೆ ಮುಂದೆ ಯಾರು ಬರ್ತಾರೆ? ನಿಮಗೆ ಆ ಬಾರ್ಡ್ರಲ್ಲಿರೋರು ಯಾರೂ ಬರಲ್ಲ. ಯಾವ್ದು ಹತ್ರ ಅದಕ್ಕೆ ಹೋಗ್ತಾರೆ, ಎಲ್ಲಿ ಯಾರಿಗೆ ಜನಕ್ಕೆ ಯಾವ್ದು ಹತ್ರ ಟ್ರಾವೆಲ್ ಮಾಡಿ ಹೋಗೋಕ್ಕೆ ಹತ್ರ ಯಾವುದು ಹೋಗ್ತಾರೆ.
ಕನ್ವೀನಿಯಂಟ್ ಯಾವ್ದಾಗುತ್ತೋ ಅದು.
ನೀವು ಹೇಳ್ದಂಗೆ ಬೆಂಗಳೂರು ಸೌತು ಮತ್ತು ಸುತ್ತಮುತ್ತ IT hub ಆಗಿದ್ದರಿಂದ ಈ ಥರನೂ ಕೂಡ ಥಿಂಕ್ ಮಾಡ್ತಾರೆ, ಯಾರು ಹೋಗ್ತಾರೆ, ಎಷ್ಟು ಜನ ಪ್ರಯಾಣ ಮಾಡ್ತಾರೆ, ಅವೆಲ್ಲವೂ ಕೂಡ ಸರ್ವೆ ಮಾಡ್ತಾರೆ. ಈಗಾಗಲೇ ಯಾವುದೋ ಸಿನೋವೆಟ್ ಅಂತ ಕಂಪ್ನಿ ಒಂದು ಸರ್ವೆ ಮಾಡ್ತಾ ಇದೆ.
ಹ್ಮ್
ಆ ಸರ್ವೆ ಪ್ರಕಾರ ಎಷ್ಟು ಜನ ಈ ಭಾಗದಿಂದ ಎಷ್ಟು ಜನ ಹೋಗ್ತಾರೆ, ಈ ಕಡೆಯವ್ರು ಎಷ್ಟು ಆಗ್ತಾರೆ. ಈಗಾಗಲೇ ನಿಮಗೆ ಹುಬ್ಳಿಯಲ್ಲಿ ಏರ್ಪೋರ್ಟ್ ಇದೆ, ಶಿವಮೊಗ್ಗದಲ್ಲಿ ಇರ್ತಕ್ಕಂಥದ್ದು, ಇನ್ನು ಬಳ್ಳಾರಿಲಿ ಆಗಿಲ್ಲ, ವಿಜಾಪುರದಲ್ಲಿ ಕೂಡ ಏರ್ಪೋರ್ಟು ಇರ್ತಕ್ಕಂಥದ್ದು.
ಹ್ಮ್
ಮೊದಲು ಹೇಳ್ದಂಗೆ ನಿಮಗೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದರೆ ನೀವು ಶಿರಾದಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ, ತುಮಕೂರಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ವಸಂತ ನರಸಾಪುರದಲ್ಲಿ ವಸಂತ ಮಾಡಬೇಕಿಲ್ಲ,
ಇಂಡಸ್ಟ್ರಿಯಲ್ ಏರಿಯಾ ಕನ್ಸಿಡರ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಕನ್ಸಿಡರ್ ಮಾಡ್ತೀವಿ. ಹಿಂಗೆ ದಾಬಾಸ್ಪೇಟೆ ಇರ್ತಕ್ಕಂಥದ್ದು, ಕುಣಿಗಲ್ ಇರ್ತಕ್ಕಂಥದ್ದು, ದಾಬಸ್ಪೇಟೆ ಆ ಅವಕಾಶಗಳಿರ್ತಕ್ಕಂಥ, ಆದರೆ ದಾಬಸ್ಪೇಟೆ ಮತ್ತು ಇದಕ್ಕೂ ಕನೆಕ್ಟ್ ಹತ್ರ ಆಗುತ್ತೆ ಅನ್ನೋದೊಂದು ಇರ್ತಕ್ಕಂಥದ್ದು.
ಹ್ಮ್
ಆದರೆ ನೋಡಿ ಈ ವಿಚಾರದಲ್ಲಿ ನೋಡಿ, ಮೆಡಿಕಲ್ ಕಾಲೇಜಿಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇತ್ತು ಎಲ್ಲಿ ರಾಮನಗರ, ಇದ್ದರೂ ಕೂಡ ಕನಕಪುರಕ್ಕೆ ಒಂದು ಮೆಡಿಕಲ್ ಕಾಲೇಜ್ ತಗೊಂಡೋದ್ರು.
ಹೌದು.
ಅದು ಪ್ರತಿಷ್ಠೆ, ವೈಯಕ್ತಿಕ ಪ್ರಶ್ನೆ.
ಹ್ಮ್
ನಾನು ತಂದೆ ಕನಕಪುರಕ್ಕೆ ಅನ್ನೋದು ಅವರೊಂದು ಪ್ರತಿಷ್ಠೆಗಾಗಿ ಹೆಗ್ಗಳಿಕೆಗಾಗಿ ತಂದಿರತಕ್ಕಂಥದ್ದು.
ಹ್ಮ್
ಬಟ್ ಈ ವಿಚಾರದಲ್ಲಿ DK Shivakumar ಅವರ ಶಾಸಕರುಗಳಿಗೆ, ಅವರ ಆಪ್ತರಿಗೆ ಹೇಳಿದರೆ, ನೀವು ಯಾವ ಕಾರಣಕ್ಕೆ ಕಾಂಟ್ರವರ್ಸಿ ಮಾಡೋಕ್ಕೆ ಹೋಗಬೇಡಿ, ನಾವು ಅಖಂಡ ಕರ್ನಾಟಕ ಅಂತೇಳಿ ಎಲ್ಲ ಒಂದು ಕಡೆ ಅವರಿಗೆ ಸ್ಮೆಲ್ ಇರ್ಬೋದೇನೋ, ಇದು ನಮಗೆ ಬರುತ್ತೆ,
ಹ್ಮ್
exactly
norms and conditions survey ಎಲ್ಲ ನಮಗೆ ಬರ್ತಂತ ಅವ್ರಿಗೆ ಮಾಹಿತಿ ಇರ್ಬೋದು.
ಹ್ಮ್
ಹಾಗಾಗಿ ಅವರು ಯಾರು ಮಾತಾಡಬೇಡಿ, ನಮಗೆ ಅಖಂಡ ಕರ್ನಾಟಕ ಅಂತ ಹೇಳ್ತಿರ್ತಕ್ಕಂಥ. ಬಹುಶಃ ಇದೇನಾದರೂ ಬೆಂಗಳೂರಿಗೆ DK Shivakumar ಏನೋ ತಗೊಂಡ್ರೆ, ಎಲ್ಲ ಕನಕಪುರಕ್ಕೆ ಹೋದರೆ ಮತ್ತೆ ಅಲ್ಲೊಂದು ಟೀಮ್ ಆಗುತ್ತೆ. ಈಗ TB Jayachandran ಏನಾದರು ಉತ್ತರ ಕರ್ನಾಟಕದ ಒಂದು ಮೆಸೇಜ್ ಪಾಸ್ ಆಗುತ್ತೆ. ರಾಜಕೀಯವಾಗಿ ಇದು DK Shivakumar ಬೇರೆ ರೀತಿ ಹಿನ್ನಡೆ ಆಗುತ್ತೆ.
ಹೌದೌದು.
ಅಂದರೆ ಇವರ ಜಮೀನುಗಳಿಗೆ ಡಬಲ್ ಮನಿ ಮಾಡ್ಕೊಳ್ಳಿಕ್ಕೆ, ಬೆಲೆ ಬರಲಿಕ್ಕೆ, ಚಿನ್ನದ ಬೆಲೆ ಬರಲಿಕ್ಕೆ ಇದು ಮಾಡಿಕೊಂಡ್ರೆ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಆದರೆ ಅಂತಿಮವಾಗಿ ಡಿಸಿಷನ್ ತೆಗೆದುಕೊಳ್ತಕ್ಕಂಥ ಕೇಂದ್ರ ಸರ್ಕಾರ ಆ ನಾರ್ಮ್ಸು ಕಂಡೀಷನ್ಸು ಅದಕ್ಕೆ ಇದ್ರ ಮೇಲೆ ತೆಗೆದುಕೊಳ್ಳುತ್ತೆ.
ಹೌದು.
ವೆಲ್, ಈಗ ಬೆಂಗಳೂರಿಗೆ ಆ್ಯಕ್ಚುಲಿ ಎಲ್ಲ ಬೆಂಗಳೂರಿಗೆ ನಿಯರ್ ಬೈ ಈಗ 1, 1.5, 2 ಕೋಟಿ ಹತ್ತತ್ರ ಜನಸಂಖ್ಯೆ ಇರ್ತಕ್ಕಂಥದ್ದು. ಬೆಂಗಳೂರಿಗೆ ಏರ್ಪೋರ್ಟ್ ಅದು ಒಂದೇ ಸಾಲ್ತಾ ಇಲ್ಲ,
ಬೇಕಿದೆ. ಮುಂದಿನ ಭವಿಷ್ಯದ ಪ್ರೊಜೆಕ್ಷನ್ನು ಕೂಡ ಗಮನಿಸಿ ಬೆಳವಣಿಗೆ ದರವನ್ನು ಬೇಕಿದೆ.
ಗಮನಿಸಬೇಕಾಗಿದೆ.
ಹೌದು,
ಆಮೇಲೆ ನಿಮಗೆ ಸಾವಿರಾರು ಎಕರೆ ಜಮೀನು ಬೇಕು. ಈ ಕನಕಪುರ ಅಂದ ತಕ್ಷಣ ಇವ್ರು ಹೇಳಿದಾಗೆ ಆ ರಾಮನಗರ, ಬೆಂಗಳೂರು ಸೌತು ಸುತ್ತಮುತ್ತ ಎಲ್ಲ ಕನೆಕ್ಟ್ ಆಗುತ್ತೆ, ಮಂಡ್ಯ ಗಿಂಡ್ಯ ಈ ಕಡೆ ಎಲ್ಲ.
ಮೈಸೂರಿಗೆ ಅನುಕೂಲ ಆಗುತ್ತೆ,
ಅಲ್ಲ, ಈಗ ಜಾಗ ಇಲ್ಲ ಅನ್ನೋ ಕಾರಣಕ್ಕೆ ಬಿಡದಿನ ಬಿಟ್ಬಿಟ್ರಲ್ಲ, ಕೈ ಬಿಟ್ರಲ್ಲ, ಬೇಡ ಅಂತ.
ಹೌದು, ಈಗ ಮೈಸೂರು 2 ಅವರು, ಮೈಸೂರು ಟು ಬೆಂಗಳೂರು 2 ಅವರು.
ಮೈಸೂರಿಗೆ ಅನುಕೂಲ ಆಗುತ್ತೆ,
ಹೌದು,
ನಿಮ್ಗೆ ಅಲ್ಲಿ ಕನೆಕ್ಟ್ ಮಾಡಿದರೆ 1, 1, 1.5 ಅವರ್ಲಿ ಏರ್ಪೋರ್ಟಿಗೆ ಬರ್ತಾರೆ.
ಟೂರಿಸಮ್ ಮತ್ತೊಂದೆಲ್ಲದಕ್ಕೂ ಅನುಕೂಲ ಆಗ್ಬೋದು.
ಟೂರಿಸಮು ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಮತ್ತು ನಿಮಗೆ ಸೌತ್ ಬೆಂಗಳೂರು ಎಲ್ಲ ಇಂಡಸ್ಟ್ರೀಸ್ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಈ ವಿಚಾರದಲ್ಲಿ ನನ್ನ ಪ್ರಕಾರ ರಾಜಕೀಯ ಮಾಡಬಾರ್ದು.
ಕರೆಕ್ಟ್.
ಅದ್ರದ್ದು ನಾರ್ಮ್ಸ್ ಕಂಡೀಷನ್ಸ್ ಎಲ್ಲಿ ಯೋಗ್ಯತೆ ಇದೆ ಮತ್ತು ಎಲ್ಲಿ ಯೋಗ್ಯ ಇದೆ ಅಂಥ ಸ್ಥಳದಲ್ಲಿ ಮಾಡಲೇಬೇಕಾಗಿರುವಂಥದ್ದು.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ ಏನಾಗುತ್ತೆ ಅಂತ.
ಎಕ್ಸಾಕ್ಟ್ಲಿ
ಎನಿವೇಸ್ ಏರ್ಪೋರ್ಟ್ ಅಥಾರಿಟಿ ಅಧಿಕಾರಿಗಳು ಬಂದಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಶಿರಾ ಲಿಸ್ಟಲ್ಲೇ ಇಲ್ಲ, ಶಾರ್ಟ್ ಲಿಸ್ಟ್ ಮಾಡ್ದಲ್ಲಿ, ಬಟ್ ಇವಾಗ ಇನ್ಕ್ಲೂಡ್ ಮಾಡಬೇಕು ಅಂತ ರಾಜಕೀಯ ಜಟಾಪಟಿ ಏನೇ ನಡೆದ್ರು ಕೂಡ ಸೊ ಅಧಿಕಾರಿಗಳು ಡಿಸೈಡ್ ಮಾಡ್ತಾರೆ.
ಹೌದು,
ಮತ್ತದು ರಾಜಕೀಯ ಜಟಾಪಟಿಗೆ ಮುಂದಿನ ಹಂತದಲ್ಲಿ ಯಾವ ಥರ ಕಾರಣ ಆಗುತ್ತೆ ಕಾದ್ ನೋಡೋಣ. Anyways, thank you so much
Thank you.
thank you very much.
ಮಾತುಕತೆಯಲ್ಲಿ ಪಾಲ್ಗೊಂಡದಕ್ಕೆ Madhu and Chidanand Patel.